ಮ್ಯಾಲಿನ ಒನೆಗ ಮಲ್ಯ ಮಸ್ತ್ ಐತಿ ಮಾಲ ನಡ್ಕೊಂತ ಹೊಟ್ಟರ ಜಮ್ಮ ಹೊಡಿತ ಹೋಗಲ್ಲ ಮ್ಯಾಲಿನ ಒನೆಗ ಮಲ್ಯ ಮಸ್ತ್ ಐತಿ ಮಾಲ ನಡ್ಕೊಂತ ಹೊಟ್ಟರ ಜಮ್ಮ ಹೊಡಿತ ಹೋಗಲ್ಲ ಅಕ್ಕಿ ಮಾರಿ ಮೇಲೆ ಅಕ್ಕಿ ಮಾರಿ ಮೇಲೆ ಬೀಳ್ತಾವ ಭಾರಿ ಟೆಂಪಲ್ಲ ಹೋದು ಕೊಟ್ಟಳು ಫೋನ್ ನಂಬರ್ ಕೊಟ್ಟಳು ಹೋದು ಕೊಟ್ಟಳು ಫೋನ್ ನಂಬರ್ ಕೊಟ್ಟಳು ನಮ್ಮ ಮಾವನ ಮಗಳ ನಮ್ಮ ಮಾವನ ಮಗಳ ನಮ್ಮ ಮಾವನ ಮಗಳ ನಿನ್ನೆ ನಮ್ಮ ಜೊತೆ ಕಾರ್ಯ ನಮ್ಮ ಮಾವನ ಮಗಳ ನಿನ್ನೆ ಅವನು ನಮ್ಮ ಹನಿ ಬರ್ರಿ ಹಂಗಾಗೈತಪ್ಪ ಅಂದ್ರ ಅದೇನೋ ಹ್ಞೂ ನಸೀಬ್ನ ಗಾಂಡು ಇದ್ರೆ ಪಾಂಡು ಏನು ಮಾಡೋ ಅನ್ನೋ ಹಂಗೆ ಆಗಿದೆ ಅವನು ಅವ್ನು ಕತ್ತೆಟ್ಟು ವಯಸ್ಸ ತೋಯ ನಮ್ಮ ಮದುವೆ ಆಗೋಲ್ದು ಆ ಮಗ ನೋಡಿದ್ರೆ ಬರೀ ಆಕಿನ ಕೊಡ್ತಾನ ತನ ಬರೀ ಎಮ್ಮಿ ಮೇಸ ಕಳಿಸ್ತಾನ ಅವ್ನು ಅವ್ನು ಆ ಕ್ವಾನಿಗೆ ಎಮ್ಮಿಗೆಲ್ಲೋ ಮಾಡ್ಬೇಕಾದ್ರೆ ನೋಡಿದ್ರೆ ಒಟ್ಟೆ ಕಾರ ಕಲ್ಸಿದಂಗೆ ಆಕತ್ತೋಯ ಅವನು ಅವನು ನಾಯಿಗೆ ನಾಯಿ ಜೋಡಿರ್ತದಂತ ಒಂದು ದನಕ್ಕೆ ದನ ಜೋಡಿರ್ತದಂತ ಆಕಿ ಯಾವಾಗ ನಾನು ಜೋಡಿ ಮಾಡ್ಕೋತಾರೆ ಅದ ಚಿಂತೆ ತೆತ್ತಿ ಅವ್ನು ಇವತ್ತು ಬರ್ಲಿಕ್ಕೆ ಮೂರು ಮೂರು ಹಲ್ಲಿನ ಮುಚ್ಚುನಿಕಿ ಇವತ್ತಕಿಂತ ಬಿಡುದಿಲ್ಲ ಬರ್ಲಿಕ್ಕೆ ಒಂದಣ್ಣು ಕಾಂಚಣ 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 ಚಂಬಣ್ಣ ಕಾಂಚಣ ಕಾಂಚಣ ಲಚಣ ಕಣ್ಣು ನೀನು ಮಾಡಾಕ ಬಾಲಿಕ್ಕೆ ಬಾಯಿ ಬುಚ್ಚ ಬಚ್ಚಲು ಬಾಯ್ತಂದ ಅವ್ವ ನಿಂದು ನೋಡ್ಕೋರ ಅವ ಬಿಳಿಗಿ ಬಸ್ಟ್ಯಾಂಡ್ ಟಾಯ್ಲೆಟ್ ಆಗಿತ್ತು ಹಾಡಕ್ ಬರ್ಲಿಕ್ಕೆ ಅದಕ್ ಹಾಡ್ತಿ ನೀನು ನಾ ಹಾಡ್ತ ಮಾತಾಡಿಗೆ ಬಾ ಒಂದ್ ತಾಸ ಮಕ್ಕಳ ಬಂಗ್ ಹಂಗ ನಿದ್ದಿಲ್ಲ ಅಂದಲ್ಲ ಪಾಪ ನಿದ್ದಿರ್ಲಿಲ್ಲ ಅಂದ್ರೆ ಒಂದ್ ತಾಸು ಮಕ್ಕಳ ನನಗೂ ನಿದ್ದಿಲ್ಲ ನಿನಗ ನಿದ್ದಿದ್ರೆ ನನಗೆ ನಿದ್ದಿದ್ದಿತ್ತು ನಿನಗೂ ನಿದ್ದಿಲ್ಲ ಅಂದ್ರೆ ನನಗೂ ನಿದ್ದಿಲ್ಲ ಏ ನೀ ಸುಳ್ಳೆ ಸೀಜನ್ ಬಾದಾಗ ಮಾಡಕ್ಕೆ ಹೋಗ್ಬೇಡ ಯಾವತ್ತ ನಾ ದಿವಸ ಒಂದೊಂದು ಕೌದು ಹರಿದು ಹೊಂಟವು ಯಾರು ಹೆಣ್ಣು ಕಳು ನಾವು ತಂಡಿ ದಿನ ಗುಡ್ಗಾಲ್ ಹಾಕೋ ಮಕ್ಕಳಾಕೊಬ್ರೆ ಹೆಂಡ್ರ್ ಬೇಕೇ ಬೇಕು ನಿನಗೊಂದು ಈಟ್ರೀಳತಾ ಏನು ಪಟ್ಟಿಗೆ ಅನ್ನ ತಿಂತೀಯ ಪಟ್ಟಿಗೆ ಅನ್ನ ತಿಂತ ಏನು ಅದ ರೂಢಿ ಇದ್ದೋರು ಮಾಯಾಗಿನ ಅದು ಬರೋದು ನೀ ತಿನ್ನ ತಿನ್ನಾಕ ಅನ್ನಾನ ತಿನ್ನಾಕಿದ್ದೆ ಅಂದ್ರೆ ಪಟ್ನು ಇಟ್ಟೊತನ ಯಾಕದ್ ಸೋದ್ರ ಮರಗಿಸ್ತಿದ್ದಿ ಇಟ್ಟೋ ಇಟ್ಟೊತ್ತಾಗಳೆ ಮದ್ವೆಯಾಗಿ ನೋಡು ನಿನ್ನ ಯಾಕ ನೀ ಸ್ವಾದರ್ ಮಾವ ಆದ್ರೆ ನಿನ್ನ ಬರು ಮದುವೆ ಹೇಳಿ ಏನರ ಬರ್ದು ಕೊಟ್ಟಾರ ಬರ್ಕೊಂಡು ಯಾರು ಬಣ್ಣದರ ಪೆನ್ ಕೊಡಲೇನು ನೋಡು ನನಗೆ ನಿನ್ನ ಮ್ಯಾಗ ಮನಸ್ಸಿಲ್ಲ ಮತ್ತು ಯಾರು ಯಾಕಂದ್ರೆ ಇಟ್ಟಿರ್ತ ನಿನ್ನ ನೋಡ್ಕೊತ ಬೆಳೆದೆ ನಾ ನೋಡ್ಕೊತ ಅಯ್ಯೋ ವಿದಿ ತುರು ವಿಧಿ ಹೇ ಭಗವಾನ್ ಹರಿ ರಾಮ ಕೃಷ್ಣ ಪ್ರಿಭಾನು ಚಗನ್maat ಕ್ಯಾ ہوا ಕ್ಯಾ ہوا ನೀನು ಈ ಅಲ್ಲ ಒಂದು નોકરીಯರ ಹಿಡದಂಗವಲ್ಲ ಊರು ಊರು ಹುಡುಗಿಯರ ಲೈನ್ ಹೊಡಿಸ್ಕಂತ ಊರು ತುಂಬಾ ಚಪ್ಪಲ್ ಬಡಿಸ್ಕಂತ ಅಡ್ಡಾಡಿ ಅದ ನಮ್ಮ નોકરીಗ ಆ ಈ ವಯಸ್ಸಿಗೆ ಇನ್ನೆ ನೌಕರಿ નોકરી ತಕೊಂಡು ಏನು ಮಾಡಕಿದ್ಯಾ ಹಲ್ಲೆ ಮನ್ಯಾಗ ಬಂದು જીತ ಕದಿ ತಿ ಮಾಡೋ ನನ್ನ ಕರ್ಮ ನಿನ್ನ ತಗೊಂಡೆ ನಾ ಏನು ಬಡಕೋಲಿ ನೀನು ಬಡಕೋಬೇಡ ಅ ನೀ ಯಾಕ ಬಡಕೋತೇವ ಅಂದ ನಮ್ಮದಿನ್ ರಾಸಿ ಮಿಷಿನ್ ಕೆಟ್ಟತ್ತ

ಹುಚ್ಚ ಆಗ್ಬೇಡ ಹುಚ್ಚ ಆಗೋದಿಲ್ಲ ನಿನ್ ಮಾತು ಕೇಳಿ ನಾ ಯಾಕೆ ಹುಚ್ಚಾಗ್ಲಿ ನಮ್ಮ ಅಪ್ಪನ ಕೇಳ್ತೇನೆ ಅಮ್ಮಪ್ಪ ಬರ್ಲಿ ಹೈಸ್ಕೂಲ್ ಸಾಲಿಗೆ ಚಂದುಳ ಚಲುವಿ ನನ್ನ ಹುಡುಗಿ ಚಂಗಳ ಚಲುವಿನೊಡುಗಿ ಮಕ್ಕಳ ಹೈಕುಲ ಸಾಲಿಗೆ ದಾರಿಗೆ ಯಗದನ ಚಂದನ ಪೈಲಿಗೆ ಎತ್ತಿ ನನ್ನ ನಂಗ ಬಳಸನವರದು ಹುಡುಗಿ ಬಳಸಲವರದು ಹಲಗಲಿ ನೂರ ಬೆಂಬಲಿಲ್ಲ ಹುಡುಗಾರ ಹಲಗಲಿ ನೂರ ಬೆಂಬಲಿಲ್ಲ ಹುಡುಗ್ಯಾರ ಬಾಳ ಹಚ್ಕೊಂಡಿ ಪಾಗಲೋ ದೂರ ಅಲ್ಲ ಈ ಮೂರಿಗೆ ನಿ ಗಂಟು ಬಿದ್ದಿಯಲ್ಲ ಸಣ್ಣ ಹಾರ್ಟ್ ಅಟ್ಯಾಕ್ ಆಗ್ತವ ನನಗೆ ಬಿದ್ದಿನ ನೀನು ಆರ್ ಪುಟ್ಟ ಇದ್ದವ ಬಾಗ್ಯ ಬ್ಯಾಡ ಯವ್ವಾ ಅವ ಮಲಕೊಂದ ನೋಡವಲ್ಲಕ ನಿನಗ್ ಯಾಕೆ ಬೇಕು ನಿನ್ನ ಅವ್ನ ಅಲ್ಲ ಅವ ಅಲ್ಲ ಅವ್ಗೇನು ನೀನು ಕೊಟ್ಟು ಮದುವೆ ಮಾಡಾಕತ್ತಾನ ಮಾಮ ಆಮೇಲೆ ನಮಗೆ ಸಂಬಂಧ ಅದಾನ ಏಯ್ ನಿಮ್ಮವ್ವನ ಮುಗ್ನ್ಯಾಗ ಮನ ಮಿಕ್ಸರ್ ಕಾ ಹಾಕ್ತಾನೆ ನಿನಗೆ ಅವ್ನು ಇಟ್ಟಿರಾಕಲ್ಲ ತಂದು ಜೀತ ಇಟ್ಕೊಂಡು ಮಗಳು ಕೊಡ್ತಾನ ಮಗಳು ಕೊಡ್ತಾನ ತೀಗ ನೋಡಿದ್ರ ಅವೇನ್ ಸಂಬಂಧ ಇವೇನ್ ನೀವೇನು ಸಂಬಂಧನ ಸಣ್ಣ ಹುಡುಗರು ಗೊರ್ಸ್ಬೇಕಾನೆ ಮಾಡ್ತಾವ ನಿಮ್ಮವ್ನು ಗೊತ್ತಿಲಿಕ್ಕೆ ಹೇ ಕಣ ನನ್ನ ಆರು ವರ್ಷದಾಗ ಆರು ಕೋಣ ಮಾರಿದ್ವಿ ಮೂರು ರೆಮಿ ಮಾರಿದ್ವಿ ಅದ್ರ ರೊಕ್ಕ ಸರಳ ತಂದು ಮುಂದಿಡು ಆಮೇಲೆ ಮಗಳು ಕೊಡ್ತೀನಿ ಕೊಡ್ತಾನೆ ನೀ ಖರ್ಚಿಗೆ ರೊಕ್ಕ ಕೊಟ್ಟಿದ್ರು ನಾ ಯಾಕ ಬರ್ತಿದ್ನಿ ಅಯ್ಯ್ವ ನೀ ಕೊಟ್ಟಿಲ್ಲ ಅವು ರೊಕ್ಕ ಇವ್ನು ಇವನು ಯಾರಿದ್ರು ಅವ್ನು ಸಿದ್ಧರಾಮಯ್ಯ ಸ್ವಾಮಿ ಎರಡು ಸಾವಿರ ರೂಪಾಯಿ ಆಕಿದ ಮೊದ್ಲು ಈಕೆ ಇರ್ಬೋಡಿ ಅವು ಹೇ ಮನೆ ಅದಾವರಿಗೆ ಬರ್ತಾವ ಅವ್ವ ನಂದು ಮದಿ ಮ್ಯಾಗೈತೇನು ಆಗಿದ್ದೆ ಅಂದ್ರೆ ಬರ್ತಿದ್ದವು ಇಲ್ಲ ನಿನಗೆ ಮತ್ತು ಅದಕ್ಕೆ ಲಘು ಆಗುನು ಎರಡು ಸಾವಿರ ಬಂದವು ಇಲ್ಲ ಆಧಾರ್ ಕಾರ್ಡೇ ಇಲ್ಲ ಎಲ್ಲಿ ಬರ್ಬೇಕದ ಹೊಯ್ಕೊಂತ ಹೋಗೈತೆ ಅದು ಜೆರಾಕ್ಸ್ ಐತ ಹೇಳು ಜೆರಾಕ್ಸ್ ನಡಿಯಂಗಿಲ್ಲ ಒರ್ಜಿನಲ್ ಇದ್ದವನು ನೋಡಕ್ಯನಿ

மனுஷர் சப்போகி மழின்

அவன் அவ்வா டைரக்ட் பரல்தடி உபேந்திர சூப்பர்ஸ்டார் உபேந்திர உபேந்திர ஜங் அத்த உபேந்திர ಮಣ್ಣಿ ಏನ್ ಇದಕ್ ನಾಟಕ ಹೋದಾಗ ಬಂದದ್ದು ಚಿಲ್ದಾಗ ಸಿಕ್ತಾವನವ ಇವ್ ಉಪೇಂದ್ರ ಎಲ್ಲ ನಿಂದೊಮ್ಮೆ ಅಳಗಾಡ್ಸ್ತೋರಿಸಲಿ ಉಪೇಂದ್ರ ಕಣ್ಣು ಅಳಗಾಡ್ಸ್ ತೋರಿಸಲಿ ಪ್ರಾಕ್ಟೀಸ್ ನೋಡಿ ಕಣ್ಣೊಂದು ಬಿಟ್ಟು ಉಳ್ದದ್ದು ಎಲ್ಲಾ ಅಳ್ಗೆ ಮಗನ

ಆ ಮಗತಿ ಅದು ನನ್ನ ಮೇಲೆ ಹಾಕಕತ್ತ ನಿಮ್ಮ ಅರ್ಜಿ ದೊಡ್ಡ ಹೇಳೋದು ಹೇಳೀನಿ ಹೇಳಿ ಏಡ್ಸಂದ್ರ ಬಾಳ್ ಕೆಟ್ಟದು ಮತ್ ಅವಂದ್ ಆಕಿಗ್ ಬಂದು ಅಕ್ಕಿದ್ ನಿಂದ್ ಬಂದು ಮನನ್ ಮುಸುತ್ತಿ ಹಾಕತಪ್ಪ ಮಂಜಾನ ಮಕ್ಳ್ರಿ ನನ್ನೇನು ಹೊತ್ಸವ ಮಗನ ಮಾಡಿದಿರ

ಏ ಮಗಂತ ಕೇಳಿ ಬರಬೇಕು ಪೌರೋಷ ಏನು ಪೌರುಷ ನೀವು ನಾನು ನೀವು ಮ್ಯಾಕ್ ಕೇಳಬೇಕು ಅಂದ್ರೆ ಕುದ್ರು ಚಾಪ್ ಗುಳಿಗೆ ತೋಮ್ಮ್ಯಾಕ್ ಹೇಳ್ತಾನೆ ಬರ ನಿಮ್ಮ ನಿಬ್ಬರು ಕೂಡಿ ಬರ್ರಿ ಬರ ನೆಲ್ಲೆ ಸಿಕ್ಕೋತಿರಿ ನೀವು ನಮ್ಮ ಅಪ್ಪನ ಜೊತೆ ಕುಸ್ತಿ ಆಡಿ ಯಾರು ಗೆಲ್ಲತಾರ ಅವರನ್ನ ಮಡಿವೆಕ್ಕೆ ಆಮ್ ಕುಸ್ತಿ ಹೋಗುದು ಗೊತ್ತಾ ಕುಸ್ತಿ ಹೋಗೆಂಗಿಲ್ಲ ನೀನು मरತಿ ಏನೋ ಮನೆ ಅಂದಲ್ಲ ಚುವಾ

नायक हो ना माप <laughs> ना उठी ना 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 माप उठी नायक अंगाधर नीना सोते नीना सोती ये अप्पा ये दोन सरता नहीं हाय हे ये मार ಕುನ್ಯಾಗೆ ಬರೋರು ನೆಲ ಡಂಕ್ ಅಂದಂಗ ಆತಲ್ಲಿದ ಏ ಸುಳ್ಳು ಕುಸ್ತಿ ಗಿಸ್ತಿ ಹಿಡ್ಕೊಂಡು ಕೈಗೆ ಮುರ್ಕೊಂದೇವಂದ್ರೆ ನಾಳೆ ಕೊಡೋರು ಏನು ಕೊಡುದಿಲ್ಲ ನಮಗ ನೀನು ಯಾರ ಮದುವೆ ಕಿಮಾ ಆಕೆ ಬಿಡು ಸಾಯ್ಬಿಡಾವು ಅಲ್ಲ ಒಂದಿಟ್ಟು ಬಡದಾಡೆ ಗೌರ್ಮೆಂಟ್ ನೌಕರಿಯಾರ ತಗೊಂಡವ್ರು ಅಲ್ಲ ಎಲ್ಲ ಬರ್ಬೇಕು ಗೌರ್ಮೆಂಟ್ ನೌಕರಿ ಎಲ್ಲರಿಗೂ ಬರೋಕೆ ಅದೇನು ಕೋಣಿ ಹಂಚ ಹಚ್ಚಿದವ್ರಿಗೆ ಎಲ್ಲರಿಗೂ ಸಾಕಷ್ಟು ಶಾಲಿ ಕಲ್ತೇವೆ ಲಂಚ ಕೇಳ್ತಾರ ಲಂಚ ಲಂಚ ಕೊಟ್ಟು ನೌಕರಿ ಹಿಡಿದು ಯಾವ ಮಗಗ್ ಬೇಕಾಗೇತಿ ಭೂಮಿ ಅದಾವ ಬಿತ್ತುತ್ತೀವಿ ಉಳ್ತೀವಿ ದೋಸ್ತ ಆಗಲ್ಲ ಏನೋ ಒಂದ್ ಮಾತ್ ಹೇಳಿದೆಲ್ಲ ಅದನ್ನ ಕರೆಕ್ಟಾಗಿ ಆಗಿ ನೆನಪಿಟ್ಕೊಂಡೇನಿ ಮನೆಯಾಗ ತೋರಿಸಿದ ಹುಡುಗ ಹುಡುಗಿಯಾರನ ಹುಡುಗರ್ನ ಮದ್ವೆ ಆಗ್ಬೇಕ ಹಂಗಾರ ಲವ್ ಮಾಡಿದವ್ರ ಯಾರು ಮದ್ವಿನ ಆಗಬಾರ್ದು ಆಗ್ಬೇಕು ಚಲೋ ಇದ್ರ ಆಗ್ಬೇಕು ಹಂಗಾರ ನೀ ಹೇಳಿದ ಪ್ರಕಾರ ಮನೆಯನ್ನವ್ರು ಮಾಡಿದವ್ರನ್ನ ಚಲೋ ಇದ್ರ ಇಷ್ಟು ಡೈವರ್ಸ್ ಯಾಕೆ ಹಾಕಿದ್ವು ಲೋಕದಾಗ ನೀ ಹೇಳೋದ್ ಕರೆ ಐತೆ ಒಂದ್ ಮಾತು ಕೋರ್ಟ್ ಕೋರ್ಟ್ನಾಗ ಹೋಗಿ ಕೇಳು ಡೈವೋರ್ಸ್ ಆದದ್ರೊಳಗೆ ಏಟಿ ಪರ್ಸೆಂಟ್ ಲವ್ ಮ್ಯಾರೇಜ್ ಅದಾವ ಇದನ್ ಮೊದಲ ತಲೆಯಾಗ ನೆನಪೈತಿ ಇನ್ನೇನ್ ಇಪ್ಪತ್ ಪರ್ಸೆಂಟ್ ಅದಾವ್ ಇವ್ ಏನೋ ರಾಶಿ ಬಹುಶಃ ಅದ ಏನೋ ಏನೋ ತಗೋತಾರಲ್ಲ ಕುಂಡ್ಲೇನು ಹೊಂದ ಲಾರ್ದಕ್ ಡಿವೋರ್ಸ್ ಆಗ್ಯಾವ ಆದ್ರ ಗಟ್ಟಿಂಗ ಬಾಳೆ ಮಾಡಿದ್ದು ತಂದೆ ತಾಯಿ ಯಾ ಹೆಣ್ಣ ತೆಗೆದ್ ಮದುವೆ ಮಾಡಿರ್ತಾರ ಅವ ಬಾಳೆ ದಿವ್ಸ ಬರ್ರಾಟ್ ನೋಡು ಬಂದಿರ್ತಾವ್ ನಾಟ್ ನೋಡೋರಿ ಒಳಗ ಅದಿ ದೋಸ್ತ ನಾನು ಎರಡ್ ಸಾವಿರದ ಇಪ್ಪತ್ನಾಕರ ನಿಮ್ಮ ಎಲ್ಲರೂ ನೈನ್ಟಿ ಪೋರ್ಟಿನ್ ಸೇವೆ ತಂದ್ ಸುಟ್ಟು ಬಿಡ್ಬೇಕು ಮಾಡ್ಲಿ ನಾನು ಮದ್ವೆ ಆಗಲ್ಲ ಭೂಮಿ ಮೇಲೆ ನೀವೇ ಚಂದ್ ಚೆಂದ ಇಲ್ಲ ಸಾಕಷ್ಟು ಹುಡುಗಿಯರದಾರ ನೀವಲ್ಲ ಅಂದ್ರೆ ಏನಾಗ್ತಾ ನಮ್ಮವ ನಾವ್ ಅಪ್ಪ ಯಾರನ್ನ ಮದ್ವೆ ಆಗಾರ ಅವ್ರನ್ನ ಮದ್ವೆ ಆಗಿ ಆರಾಮ್ ಇರ್ತಾನೆ ಹೋಗ ಮಾತನ್ನ ಹೋಯ್ಕೊಂತ ಹೋಗನಾ ಹೊಕ್ಕನ ಮಳಿ ಆಗಿ ನಿಂತೈತಿ ಅಂದ ಮಾತ್ರಕ ಬರ್ಗಲ್ಲ ಏನ ಬಿಡಂಗಿಲ್ಲ ಮಳಿ ಆಗಿ ನಿಂತೈತಂದ ಮಾತ್ರಕ ಬರಗಾಲ ಏನ ಬಿಡಂಗಿಲ್ಲಾ ಗಿಟ್ಟು ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರ ಚಿಕಲ್ ಗುಂಡಿ ಬಿಟ್ಟಲ್ ನಿನ್ನ ಜೀವನ ನಿಲ್ಲಂಗಿಲ್ಲ ಒಂದಲ್ಲ ಒಂದಿನ ಮಳೆ ಆಗ್ಯಾಕತಿ ಹಂಗ ಬಿಟ್ಟು ಅದು ಹುಡುಗಿ ಜಾಗಕ್ಕ ಮತ್ತೊಂದು ಹುಡುಗಿ ಬಂದ ಬರ್ತೈತಿ ನೋಡ್ಕೊತ ಇರ ನಿಂದ ಹೈ ವೋಲ್ಟೇಜ್ ಪವರ್ ಅಂತ ಗೊತ್ತೈತಿ ನನಗೆ ಮತ್ತ ನೋಡು ನಿನಗೆ ಬಂದಿನ ಆಚಲ ಹೊಯ್ಕೊತ ಹೋಗ ಹೇ ಬಂದರ್ ರಬ್ಬಾ ಇಲ್ಲ ಹೊಯ್ಕೋತರಬ್ಬಾ ಇಲ್ಲ ಹೊಯ್ ஐ சேரலை ஏன நீ ஐ சண்டி சுதா நீங்கே பங்கரத்தை ஆதே நீங்கே பங்கரத்தை ஆதே ೇಳಿ ಕೊಡಿಸ್ಲಿ ಹೋಗ ನೀನ ಪ್ರೀತಿ ಪ್ರೇಮ ಅಂತ ಪ್ರೀತಿ ಪ್ರೇಮದ ಹೆಸರಿನಾಗ ನಮ್ಮಂತರ ತಲೆ ಬೀಳಸ್ ಮತ್ತೊಬ್ಬನ ಮದುವೆ ಗಂಡನ ಮನಿ ದೀಪ ಹಚ್ಚಾರ ನೀವು ಎಲ್ಲಿ ಅದನ್ನ ಇದನ್ನ ಕೊಡಿಸಿ ಅಳ್ಗಾಲಗೋ ಯಾರು ಕೊಡ್ಸಕ್ ಹೋಗ್ಬೇಡ್ರಿಪ್ಪ ಯಾರು ಅಳಗಾಲಾಗ ಹೋಗ್ಬೇಡ್ರಿ ಇವೆಲ್ಲ ಎಲ್ಲ ಗಂಡನ ಮನಿನ ಉದ್ಧಾರ ಮಾಡು ನಿಲ್ ಕೊಡಿಸ್ಲು ಹೋಗ பங்கார கொடுசத்து ஸ்னேஷ் நீன் சம்பந்த நன்கே பங்கார கொடுசிய கொடுச்ச பங்கார கொடுசிய கொடுசக்கி மகளேன மகளேனி நீ கட்டுக்கிட்டு ಚಾಲು ಮಗನ ಅದು ನನ್ನ ಸೊತ್ತು ಅವಾಗ ಏಡ್ಸ್ ಬಿಟ್ಟು ಮತ್ತೊಂದರ ಹಾತಲ್ಲಿ ನಾವನ್ನ ಮದಿವೆ ಹಾಕೋನ್ ಯಾಕಂದ್ರ ಅವ ನಾನು ಅವ ಅಟ್ಟ ದೇವಿ ಲೆವೆಲ್ ವರ ನೋಡಿದ್ರು ವರ ಇದು ದೊಡ್ಡದ ಅಕತ್ ನನಗ ಏನದು ವಯಸ್ಸಾಯ ಮನಸ್ಸು ಒಂದರ್ಧ ಕೊಯ್ ಬೇಕಿಲ್ಲ ಅದನ್ನ ಮ್ಯಾಲಿನ ಕೋದು ಎಟ್ ಬೇಕ ಅಟ್ ಇಟ್ಕೋಬೇಕಿಲ್ಲ ನಾನು ಅಲ್ಲಿ ಎತ್ತಿದ್ನೆ ಯಾಡ ಪಾನಿ ಯಾತ್ರಕ್ಕೆ ನನಗ ಯಾತ್ರಾಳ್ತಿ ಅದನ್ನ ಮತ್ತೆ ಯಾರಿಗರ ಕಡಾ ಕೊಡಕ್ ಬರ್ತಿತ್ತು

ನಮ್ಮದೆ ಪ್ರೀತಿಯನ್ನು ಉಲ್ಲೇ ತಪ್ಪು ಎಂಬ ನಮ್ಮದೇ ಪ್ರೀತಿಯನ್ನು ಉಲ್ಲಿದ್ದಾನೆ ತಪ್ಪು ಎಂಬ ಪಠಾನ ಹೇಳಬಂದೆಯ ಹೋದರೆ ಹೊಗೆ ನೀ ದೂರ ನನ್ನಿಂದ ದೂರಾನೆ ದೂರ ಅಕ್ಕನಲ್ಲೇ ಇಬ್ಬರು ಕುಡೆ ಮದ್ವೆ ಆಗ್ರಿ ಸಂಸಾರ ಮಾಡ್ರಿ ಸುಖದಿದ್ದ ವರ್ಷ ವರ್ಸ್ ತುಂಬಿಕೊಡೋದು ಹೇಳು ಎಂಟು ಮಕ್ಳು ಮಾರಿ ಅಡುಗೆ ನಾಯಿ ಮಾರಿ ನಾಯಿ ನಿಮ್ಮ ಮ್ಯಾಲೆ ನಿಮ್ಗೆ ಗ್ಯಾರಂಟಿ ಇಲ್ಲ ಅಲ್ಲ ನಿಮ್ಮ ಅಡ್ಡ ಹಡಿತೇವೆ ಚಂದ ಆಶೀರ್ವಾದ ಮಾಡಿ ಹೋಗುವಂಥ ದೊಡ್ಡ ಮನಸ್ಸು ದೇವ್ರು ನನಗೆ ಕೊಟ್ಟಿಲ್ಲ ನಮ್ಮನ್ನೆ ಪ್ರೀತಿ ಮಾಡಿ ಕಷ್ಟ ಕಾಲದಾಗ ಯಾರು ಬಿಟ್ಟು ಇನ್ನೊಬ್ರ ಮದ್ವೆ ಹಾಕಿರಿ ಅವ್ರ್ದು ಎಲ್ಲರದು ಪಸ್ಟ್ ನಾಟಿ ದಿವಸ ಕಾಟ ಮುರ್ದು ನಡ ಮುರ್ದು ಹೋಯ್ ನಾವು ಕಾಟ ಕೆಬ್ಬುಣ ತರ್ತೀನಿ ಕೆಬ್ಬುಣ ಕೆಬ್ಬ ಮುರಿತೈತಿ ಐತಿ ನಂದ ಪ್ರೇಮಿಗಳ ಶಾಪ ಭಾಳ ಕೆಟ್ಟದು

అన్నా అయ్యో తుర్విది అన్నందలల్లో నన కొంద భగల్లో నన కొంద భగల్లో ప్రీతి ప్రేమంతా అంత నన్న తెల పడసల్లో ప్రీతి ముచ్చి నే హరతలు అన్న నన కొంద భగతల్లో ಅವೇ ಅವ್ ಕೆಂಪ್ ಬೂಡ್ ತಗೊಂಡ್ ಹೊಡಿ ಅದ್ರ ಅಣ್ಣ ಅಣಬ್ಯಾಡ್ರಿ ನಿಮ್ ಅವ್ರ ನೀವು ಮತ್ ಏನ್ ಪ್ರೀತಿ ಮಾಡ್ಬೇಕಾದ್ರ ಚಿನ್ನ ಅಣ್ಣ ಮುದ್ದು ಬಂಗಾರ ಅಲ್ದ ಕೈ ಕೊಡೋದ್ನಾಗ ಅಣ್ಣ ಹತ್ತಿರ ನಿಮ್ಮ ಹೌದು ಕೆಲಸ ಆಗ್ಲಿಲ್ಲ ಅಂದ್ರ ನಾವು ಆಯ್ತು ನೀ ಅನ್ನ ಅಂದಲ್ಲ ನೀ ನಮ್ ತಂಗಿ ಆ ತವರಿಗೆ ಬಾ ತಂಗಿ ತವರಿಗೆ ಬಾ ಬೆಡ್ರೂಮಿಗೆ ಬಾ ತಂಗಿ ಬೆಟ್ರೂ ಬೆಡ್ರೂಮಿಗೆ ಬಾ ಹಂಗಲ್ಲ ತಂಗಿ ಹೊಂಟಾಳ ಬರ್ಗೈಲು ಕಳ್ಸಾಕ ಬರ್ತೈತೆ ತನ ಜಂಪರ್ ಪೀಸ್ ಕೊಡ್ತಾನ ಬಿಟ್ಟ ಹೆಸರು ರೀ ಬೆಡ್ರೂಮ್ನ್ಯಾಗ ಐತಿ ಅದೇ ಇಲ್ಲಿ ತಂಗಿ ಏಯ್ ಬೇಡ ಬೇಡ ತಂಗಿ ಬೇಡ ಮತ್ತೆ ಯಾರಿಕಿ ಬ ನಿಮ್ಮ ದೊ ಅವ್ವ ನಡೀತನ ಇಕ್ ನಮ್ಮವ್ವ ನಿಮ್ಮವ್ವ ಹ್ಞೂ ಆತು ಆಕೆ ನಮ್ಮವ್ವ ಇವ್ವ ನಮ್ಮ ಕರಿ ಪೂಸ್ಣಿಕೆ ಪಪ್ಪಾ ಅಪ್ಪ ಇವ್ವ ಜಂಗತ್ತಿದ ಬೋರ್ವೆಲ್ ಪಪ್ಪ ನಾ ಅಜ್ಜ ಆಕೆ ನಮ್ಮ ಮಮ್ಮಿ ಯಾವ ಏನು ಮಾಡೋದು ನಾ ಸಣ್ಣ ವಿರೋಕದೆ ನಮ್ಮ ಮವಗೊಂದು ಯಾವ್ದು ಆಪ್ರೇಷನ್ ಆಗಾಕ ನನಗೆ ಚಂದಂಗೆ ಹಾಲ ಕುಡಿಸ್ಲಿಲ್ಲ ಆ ವಂಕರು ಕುಡಿಸ್ಲಿಲ್ಲ ಈ ಅವರ ಅದೇ ಅಲ್ಲ ಒಂದ

ചിക്കന കുട്ടുണ്ടെങ്കിൽ ಪಿಯಾಕ ಕೂಳ ಬಿಟ್ಟರ ಪಿಯಾಕ ಒಳ್ಳೆ ಮತದಾನ ಕೆಳತಿ ನಿನ್ನ ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ ಈ ಹಾಡನ್ನು ಹಾಡಂತೇಳಿ